ನಮಸ್ಕಾರ ರೀ ನಮ್ಮ ಯೂಟ್ಯೂಬ್ ಮಂದಿಗೆ. ಏನಂದ್ರೆ ಟ್ರೆಂಡಿಂಗ್ ಒಳಗಿರೋದು ಸದ್ಯ ನಮ್ಮ ಯತ್ನಾಳ್ ಅವ್ರದ್ದು ಮತ್ತು ಸಿದ್ದರಾಮಯ್ಯ ಅವ್ರದ್ದು ಸಭೆ ಒಳಗೆ ಇದು ನಡೆಯತೈತಿ ಗೊತ್ತೈತಿ ನಿಮಗೆ ಎಲ್ಲರಿಗೂ ಗೊತ್ತೈತಿ. ಅದಕ್ಕೋಸ್ಕರ ಆತನು ಟಾಂಗ್ ಒಬ್ರಿಗೊಬ್ರು ಭಾರಿ ಕೊಡಾದರು. ಅದನ್ನು ಮಾತ್ರ ಎಲ್ಲರೂ ನೋಡಿ ಮಾತ್ರ ಏನು ನಗ್ತಾರೋ ಏನು ಅನಾಹುತ ಅಂತಾರೋ ಗೊತ್ತಿಲ್ಲ. ಆದ್ರೆ ನಾ ಮಾತ್ರ ಹೇಳೋದನ, ಯತ್ನಾಳ್ ಅವ್ರು ಅಂತಾರೋ ನೀವು ನಿಮ್ಮ ಪಾರ್ಟಿಗೆ ಯತ್ನಾಳ್ ಅವರಿಗೆ ಸಿದ್ದರಾಮಯ್ಯ ಅವರು ಅಂತಾರೋ, ನಿನ್ನ ಪಾರ್ಟಿಲ್ದ್ರ ಹೊರಗೆ ಹಾಕಿದಾರೋ ಅಂತಾರೆ ಯತ್ನಾಳ್ ಅವರ. ಅದಕ್ಕೆ ನೀವು ಮುಂದಿನ ಸರ್ತಿ ಮುಖ್ಯಮಂತ್ರಿ ನೀ ಹಾಕಿ ಅಂತ ಅವ್ರು ಅಂತಾರು. ಅಟೋಟಿಗೆ ಯತ್ನಾಳ್ ಅವ್ರು ಅಂತಾರು, ನೀವು ಆಗೋದಿಲ್ಲ ಅಂತ ಹೇಳಿರಿ ಮತ್ತು ನಾನಾ ಹಾಕಲ್ಲ ಅಂತ ಅವ ಅಂತಾನು. ಮತ್ತು ನಿಮ್ಮ ಕಡೆ ಓಟೆಲ್ಲ ನಮ್ಮ ಕಡೆನೇ ಬರ್ತಾವಲ್ಲ ಅಂತ ಯತ್ನಾಳ್ ಅವ್ರು ಭಾರಿ ಡೈಲಾಗ್ ಹೊಡಿತಾರೆ ಅವ್ರಿಗೆ. ಏನು ಅನಾಹುತ ಡೈಲಾಗ. ಮತ್ತು ಇನ್ನೊಂದು ಡೈಲಾಗ್ ಐತಿ, ನೀವು ಇದಕ್ಕಿರ್ಲವಾಗ ಅಂತೇಳಿ ಅವ್ರು ಅಂತಾರು, ನಿಮ್ಮನ್ನ ಇವ್ರು ಹೊರಗೆ ಹಾಕಿದಾರ ಅಂತಾರು. ಏನ ದೇವೇಗೌಡ ಅವ್ರು ನಿಮ್ಮನ್ನ ಹೊರಗೆ ಹಾಕಿದಾರು, ಇಲ್ಲಿ ನಿಮ್ಮನ್ನ ಇವರು ನಿಮ್ಮ ಬಿ ಜೆ ಪಿ ಅವ್ರು ನಿಮ್ಮನ್ನ ಹೊರಗೆ ಹಾಕಿದಾರ ಅನ್ನೋಗುಟ್ಟಿಗೆ ದೇವೇಗೌಡ ಅವ್ರು ನಿಮ್ಮನ್ನ ಪಾಲ್ಟಿ ನಿಂತರ ಹೊರಗೆ ಹಾಕಿರಲ್ಲ ಅಂತ. ಏನು ಅನಾಹುತ ಇದು ಮಾತ್ರ ನೋಡಿದವ್ರಿಗೆ ಮಾತ್ರ ಒಂದು ನಮ್ಮ ಏನು ಅಂತಾರಲ್ಲ ಹಂಗೆ ಅನಿಸಿಬಿಟ್ಟೈತಿ ಸದ್ಯ. ಭಾಳ ಅನಾಹುತ. ಏನು ಅವ್ರ ಟಾಂಗ್ ಅಂತಾರಲ್ಲ ಹಂಗೆ ಇಬ್ರದ್ದು ಅವರು ಸಭೆನ ಅವ್ರಿಂತ್ರನ ನಡಿತೈತಿ ಅನ್ಬೇಕು ನೋಡಿ, ಹಂಗೈತಿ. ಯತ್ನಾಳ್ ಅವ್ರು ಮಾತ್ರ ಬಿ ಜೆ ಪಿಗೆ ಒಳಗೆ ಇಲ್ಲ ಅಂದರು ಅವ್ರು ಅನಾಹುತ ಮಾತಾಡ್ತಾರೋ. ಅದಕ್ಕೊಂದು ನಮ್ದು ಇದಿರತೈತೆ. ಈ ವಿಷಯ ನಿಮ್ಗೆ ಇಷ್ಟ ಆಗಿರೋ ಸಬ್ಸ್ಕ್ರೈಬ್ ಮಾಡಿರಿ. ನೀವು ಹಿಂಗೆ ಮಾತಾಡ್ಬೇಕಂತಿರ್ತಾರೆ, ಅದು ಮಾತಾಡೋಕೆ ಆಗಿರೋದಿಲ್ಲ. ನನ್ನ ಮಾತು ಕೇಳಿದ ಮ್ಯಾಗಾರ ಸಬ್ಸ್ಕ್ರೈಬ್ ಮಾಡಿರಿ, ಮಾಡಬೇಕ್ರಿ. ಒಂದು ಲಾಸ್ಟಕ್ಕೆ ಒಂದು ಡೈಲಾಗ್ ಹೇಳ್ತಾನೆ ನಿಮಗೆ, ಕಿಸಿಕೋ ಕಮ್ ಮದ್ ಕಮ್ ಮತ್ ಸಮಜನ ಅಂದ್ರೆ ನೀವು ಯಾರನ್ನೂ ಸಣ್ಣ ವ್ಯಕ್ತಿ ಅಂತ ಯಾವತ್ತೂ ತಿಳ್ಕೊಳಕ್ಕೆ ಹೋಗ್ಬೇಡ್ರಿ ನಿಮ್ಮ ಆಜು ಬಾಜು ಇದ್ದವ್ರನ್ನ. ಯಾಕಂದ್ರೆ ಅವ್ರು ಯಾವಾಗ ಅವ್ನು ನೀವು ಕಲೀಲೇ ಇಲ್ದಿದ್ದು ಕೂಡ ಅವಂದು ಏನರ ಅವ್ನ ತೇಲಿ ಕಲ್ತಿದ್ದಿರ್ತೈತಿ, ಗೊತ್ತಾತು. ಕಿಸಿಕೋ ಕಮ್ ಮತ್ತು ಸಮಜನ ಅಂದ್ರೆ ಅವನ ತೇಲಿ ಒಂದು ಏನರ ಟ್ಯಾಲೆಂಟ್ ಇರ್ತೈತಿ. ನೀವು ಹಿ ಯಾರ ಆಗಲಿ ನೀವು ನಿಮ್ಮ ತಲೆ ಇರ್ತೈತಿ, ನೀವು ಹಿಂಗೆ ಯಾವಾರ ಹೇಳಸ್ ಹೀಯಾಳಿಸ್ತಿರ್ತಾನೆ ನಿಮ್ಮನ್ನು. ಅರ್ಥ ಆಗಿರ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ ಇಷ್ಟ.